ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇವಾಗ ಟೈಮು ಏಳುವರೆ ಎಂಟು ಗಂಟೆ ಆಗಿದೆ. ಎಂಟು ಗಂಟೆ ಆಗ್ಲಿಕ್ಕೆ ಅನ್ಕೋತೀನಿ. ಸೊ ಇವಾಗ ನಂಗೆ ಒಂದು ಸ್ವಲ್ಪ ಟೈಮ್ ಸಿಕ್ಕದ. ಈಗ ಬಂದು ಎಲ್ಲ ಗಿಡಗಳಿಗೆ ನೀರು ಹಾಕಿನಿ. ಆಮೇಲೆ ಇಲ್ಲಿ ನೋಡ್ರಿ, ಎಷ್ಟು ಚೆನ್ನಾಗಿ ಈ ನಿಂಬೆ ಹಣ್ಣಿನ ಗಿಡದಾಗ ಫುಲ್ ನಿಂಬೆಕಾಯಿ ಎಲ್ಲ ಚೆನ್ನಾಗಿ ಬರಕತ್ತವಲ್ಲ. ಸೊ ಇದಕ್ಕೆ ಒಂದು ಸ್ವಲ್ಪ ಇಲ್ಲಿ ನೋಡ್ರಿ, ಇದು ಉದ್ರ ಉದ್ರಂಗೆ ಆಗಿದೆ ಇದು. ಸೊ ಇದಕ್ಕೆ ಯಾಕೋ ಒಂದು ಸ್ವಲ್ಪ ಫುಡ್ ಕಮ್ಮಿ ಬಿದ್ದದ ಅಂತ ಅನಿಸ್ತದೆ. ಅದಕ್ಕೆ ಇಲ್ಲಿ ನಾನು ಈ ವರ್ಮಿ ಕಂಪೋಸ್ಟ್ ತೊಗೊಂಡಿನಿ. ವರ್ಮಿ ಕಂಪೋಸ್ಟ್ ನಾನು ಮನೆಯಲ್ಲೇ ರೆಡಿ ಮಾಡಿರೋಂಥ ವರ್ಮಿ ಕಂಪೋಸ್ಟನ್ನು ಎಲ್ಲ ಪ್ಲ್ಯಾಂಟಿಗೂ ಒಂದು ಸ್ವಲ್ಪ ಈ ಬುಡದಲ್ಲಿ ಹಾಕಿದ್ರಾಯ್ತು ಅಂಥೇಳಿ ಇವಾಗ ನಾನು ಪ್ಲ್ಯಾನ್ ಮಾಡಿಕೊಂಡು ಹಾಕ್ಲಿಕತ್ತೀನಿ ನೋಡ್ರಿ. ಒಂದು ಎರಡೆರಡು ಇದು ಎಲ್ಲ ಗಿಡದ್ದು ಅಪ್ಡೇಟನ್ನು ಅಷ್ಟೇ ನಿಮ್ಗೆ ತೋರಿಸ್ತೀನಿ ನಾನು. ಸೊ ಇವನ್ನ ಇದು ready food. So ready food ಎಲ್ಲ ಇದು ಹಣ್ಣಿನ ಪ್ಲ್ಯಾಂಟು. ಸೊ ಇದರಲ್ಲೂ ಒಂದು ಸ್ವಲ್ಪ ಹಾಕ್ತೀನಿ. ಆ್ಯಕ್ಚುಲಿ ಹಿಂಗೆಲ್ಲ ನಾವು ಕೆದ್ರೆ ಹಾಕಬೇಕು. ನಾನು ಕೆಳಗಡೆ ಕಿಚನ್ ವೇಸ್ಟ್ ಹಾಕಿನಂತ ಕೆದರ್ತಾ ಇಲ್ಲ. ಯಾವ್ಯಾವ ಗಿಡಗಳಿಗೆ ಈಗ ಅವಶ್ಯಕತೆ ಐತೆ ನೋಡ್ಕೊಂಡು ನೋಡಿಕೊಂಡು ಆ ಗಿಡದ ಇದರಲ್ಲಿ ಸ್ವಲ್ಪ ಸ್ವಲ್ಪ ನಾನು ಹಾಕ್ಕೊತ ಬರ್ತೀನಿ. ಸೊ ಇದು ಗ್ರೇಪ್ಸ್ ಗಿಡ ಇದೆ ಇಲ್ಲೊಂದು, ಆ ಗ್ರೇಪ್ಸ್ ಗಿಡಕ್ಕೂ ಹಾಕ್ತೀನಿ. ಇನ್ನು ಮುಂದೆ ಎಲ್ಲ ಗಿಡಗಳಿಗೂ ಚೆಂದಾಗಿ ಹೂಗಳೆಲ್ಲ ಬರೋದು, ಸ್ಪೆಷಲಿ ಹಣ್ಣಿನ ಗಿಡಗಳು. ಹಣ್ಣಿನ ಗಿಡಗಳಿಗೂ ನಾನು ಹಾಕ್ತಾ ಬರ್ಲಿಕ್ಕೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೂ. ಇವಾಗ ಮಾರ್ನಿಂಗ್ ರಾತ್ರಿಗೆ ನಾನು ಒಂದು ಸ್ವಲ್ಪ ಎಲ್ಲ ಗೊಬ್ಬರ ಕೊಟ್ಟೆ. ಗೊಬ್ಬರ ಕೊಟ್ಟಿದ್ಮೇಲೆ ಒಂದು ಸ್ವಲ್ಪ ಅರ್ಜೆಂಟಾಗಿ ಒಂದು ಎರಡು ಕಾಲ್ ಬಂತು, ಹೋಗ್ಬಿಟ್ಟೆ. ಹಾಗಾಗಿ ನಾನು ಈಗ ಕಂಟಿನ್ಯೂ ಮಾಡಾಕತ್ತೀನಿ. ಸೊ ಮಾರ್ನಿಂಗು ಈಗ ನೀರು ಬಂದಾವ, ಸ್ವಲ್ಪ ನೀರು ಹಾಕ್ತೀನಿ. ಸೊ ನೋಡ್ಬೋದು ನೀವು, ಈಗ ಸ್ವಲ್ಪ ಕಾಣಿಸುತ್ತಾ. ಸೊ ಗೊಬ್ಬರ ಎಲ್ಲ ಕೊಟ್ಟಿನಿ, ಬ್ಲ್ಯಾಕ್ ಬ್ಲ್ಯಾಕ್ ಕಾಣೋದೆಲ್ಲ ಗೊಬ್ಬರ. ಸೊ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಗೊಬ್ಬರ ಕೊಟ್ಟಿನಿ. ಗೊಬ್ಬರ ಕೊಟ್ಟಿದ್ಮೇಲೆ ನೋಡ್ರಿ ನೀವು ಗಿಡಗಳಿಗೆ ಈ ಥರ ಈ ಥರ ವೀಡ್ ಏನರ ಇದ್ರೆ ಸ್ವಲ್ಪ ತೆಗೆದು ಸ್ವಲ್ಪ ಯೂಸ್ ಮಾಡ್ಬೇಕು ಮಣ್ಣೆಲ್ಲ. ಮಣ್ಣು ಯೂಸ್ ಮಾಡಿದ್ಮೇಲೆ ಇದಕ್ಕೆ ಗೊಬ್ಬರ ಎಲ್ಲ ಚೆಂದಾಗದು ಎಳ್ಕೊಳ್ಳುತ್ತೆ. ಸೊ ಇನ್ನು ಬೇಸಿಗೆ ಸ್ಟಾರ್ಟ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂತಂದರೆ ಸ್ವಲ್ಪ ಬೇಸಿಗೆ ಸ್ಟಾರ್ಟ್ ಆಗ್ತಾ ಆಗ್ತಾ ಸ್ವಲ್ಪ ಹೀಟ್ ಜಾಸ್ತಿ ಆಗೋದ್ರಿಂದ ಸ್ವಲ್ಪ ಗೊಬ್ಬರ ನೋಡಿ ನೋಡಿ ಕೊಡಬೇಕು. ಈಗ ಏನರ ಕೊಟ್ಟರೆ ಪರವಾಗಿಲ್ಲ, ಇನ್ನೂ ಸ್ವಲ್ಪ ದಿನ ತಡೆದ್ರೆ ಒಂದು ಹದಿನೈದು ದಿವಸಕ್ಕೆಲ್ಲ ಮತ್ತೆ ಟೆಂಪ್ರೇಚರ್ ಏರುತ್ತೆ. ನಲ್ವತ್ತು ಮೇಲಾದ್ರಂತೂ ಏನೂ ಕೊಡಲೂಬಾರ್ದು. ಹಾಗಾಗಿ ಹೀಗೆ ಕೊಡೋದು ಬೆಸ್ಟ್. ಆಮೇಲೆ ಈ ಒಂದು ಫ್ರೂಟ್ ಪ್ಲ್ಯಾಂಟ್ ಏನಿದೆಯಲ್ಲ, ಫ್ರೂಟ್ ಪ್ಲ್ಯಾಂಟು ನಾನು ಈ ಟಿಪ್ನ ಕಟ್ ಮಾಡಿದ್ದೆ. ಈ ಟಿಪ್ಪೆಲ್ಲ ಕಟ್ ಮಾಡಿದ್ಮೇಲೆ ಮತ್ತೆ ಆ ಕಡೆ ಈ ಕಡೆ ಹಿಂಗೆ ಬುಷಿಯಾಗಿ ಬರಾಕತ್ತದ. ಆ್ಯಕ್ಚುಲಿ ಕಟಿಂಗ್ ಮಾಡಿದ್ಮೇಲೆ ಸ್ವಲ್ಪ ಫ್ಲವರ್ ಏನಾರು ಬರುತ್ತೆ ಅನ್ನೋದು, ಯಾಕೆಂದರೆ ಆಲ್ರೆಡಿ ಸ್ವಲ್ಪ ಸ್ಟೇಬಲ್ ಆಗಿದೆ ಅನಿಸ್ತದೆ ನನಗಿದು. ಸ್ವಲ್ಪ ಸ್ಟೆಮ್ಮು ದೊಡ್ಡದಾಗಿದೆ ಫ್ರೂಟ್ ಪ್ಲ್ಯಾಂಟ್, ಹಾಗಾಗಿ ನಾನು ಆ ಥರ ಮಾಡಿದ್ದೆ. ಇನ್ನು ಅದೇ ಥರ ಇಲ್ಲಿ ನೋಡ್ರಿ, ಇದು ಈ ವಾಟರ್ ಆ್ಯಪಲ್ ಪ್ಲ್ಯಾಂಟಲ್ಲೂ ಕೂಡ ನಾನು ಏನು ಮಾಡಿದ್ದೆ ಅಂದರೆ ಇಲ್ಲೆಲ್ಲ ಕಟಿಂಗ್ ಮಾಡಿದ್ದೆ. ಸೊ ಇಲ್ಲೆಲ್ಲ ನಾನು ಕಟಿಂಗ್ ಮಾಡಿ ತೆಗೆದಿದ್ದೆ, ಯಾಕಂದರೆ ಇದ್ರ ಮ್ಯಾಗ ಸ್ವಲ್ಪ ಫ್ರೂಟು ಫ್ಲವರ್ ಏನಾರು ಬರ್ತಾವೇನಂತ. ಇಲ್ಲಿ ನೋಡ್ರಿ ಕಾಣಿಸ್ಕೊಂಡು ಇಲ್ಲಿ ಫ್ರೂಟ್ ಫ್ಲವರ್ ಕಾಣ್ಲಿಕ್ಕತ್ತವಲ್ಲ, ಇದು ಫ್ಲವರ್ ಬಂದು ಆಮೇಲೆ ಉದುರುತ್ತಾ ಅಥವಾ ಬೆಳೆಯುತ್ತಾ ಗೊತ್ತಿಲ್ಲ, ನೋಡೋಣ ಅಂತ. ಫಸ್ಟ್ ಫ್ಲವರ್ ಅಂತೂ ಬಂತು. ಇಲ್ಲಿ ನೋಡ್ರಿ, ಇಲ್ಲೊಂದು ಇಲ್ಲೊಂದು ಸಣ್ಣ ಸಣ್ಣದು ಈ ಥರ ಬರ್ಲಿಕ್ಕೆ ನೋಡಿ, ಕಾಣಿಸ್ತು, ಇಲ್ಲಿದೆ ಸಣ್ಣದು.
ಹ್ಞೂ ಅದೇ ಥರ ಇಲ್ಲೆಲ್ಲ ಇದಾವೆ ನೋಡಿ, ಇಲ್ಲೆಲ್ಲ ಬರ್ತಾ ಇದಾವೆ ಹೀಗೆ. ಸೊ ಸಣ್ಣ ಸಣ್ಣ ಎಲೆಗಳಿಗೆಲ್ಲ ಈ ಥರ ಬರ್ ಬರ್ಲಿಕತ್ತಾವ. ಸೊ ಇದಕ್ಕೂ ಸೇಮ್ ಏನಿಲ್ಲ, ನಾನು ಮುಂದಿನ ಟಿಪ್ಪೆಲ್ಲ ಕಟ್ ಮಾಡಿದ್ದೆ. ಇನ್ಮೇಲೆ ಫ್ಲವರ್ ಬರ್ಲಿಕತ್ತಾವ ಅಂದಮೇಲೆ ಸ್ವಲ್ಪ ನಮಗೆ ಚಿಗುರು ಕಮ್ಮಿ ಬೇಕು, ಅಂದರೆ ಚಿಗಿಯೋದು ಬೇಡ. ಗಿಡ ಚಿ ಗಿಡ ಚಿಗಿದ್ರೆ ಏನಾಗುತ್ತೆ, ಸ್ಟ್ರೆಂತ್ ಎಲ್ಲ ಆ ಕಡೆ ಹೋಗ್ತದೆ. ಸೊ ಇವು ಸ್ಟ್ರಾಂಗಾಗಿ ಬೆಳಿಬೇಕು ಅಂದ್ರೆ ಈ ಎಲ್ಲ ಚಿಗುರನ್ನು ನಾನು ಸ್ವಲ್ಪ ಈ ಥರ ಕಟ್ ಮಾಡ್ತೀನಿ. ಈ ಥರ ಕಟ್ ಮಾಡೋದ್ರಿಂದ ಎಲ್ಲ ಕಡೆ ಚಿಗುರ್ದು ಅದು ಸ್ಟ್ರಾಂಗ್ ಆಗ್ತದೆ. ಸೊ ಅದೇ ರೀತಿ ಇಲ್ಲೊಂದಿಷ್ಟು ಅಲ್ಲೊಂದಿಷ್ಟು ಅಲ್ಲಿ ಅಲ್ಲಿ ಈಗ ಒಂದು ಸ್ವಲ್ಪ ಸ್ವಲ್ಪ ಹೂಗಳು ಕಾಣ್ಲಿಕತ್ತಾವ. ಇಲ್ಲಿ ನೋಡ್ರಿ ನೀವು, ಇಲ್ಲಿ ಕಾಣಿಸ್ಬೋದು ನಿಮ್ಗೆ. ಸೊ ಇಲ್ಲಿ ಆಮೇಲೆ ಸೊ ಆಮೇಲೆ ಇಲ್ಲಿ ಬಡ್ಡಿಗಳಿಗೆಲ್ಲ ಅಲ್ಲಿ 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 ನೋಡ್ರಿ, ಅಲ್ಲಿ ಅಲ್ಲಿ ಸೊ ಹಿಂಗೆ ಬರ್ಲಿಕತ್ತಾವಲ್ಲ. ಹಾಗಾಗಿ ನಾನು ಏನು ಮಾಡೀನಿ ಅಂದ್ರೆ ಇದೊಂದು ಇದಕ್ಕೊಂದು ಸ್ವಲ್ಪ ಎಕ್ಸ್ಟ್ರಾ ಕೇರ್ ತೊಗೋಬೇಕು ಇವಾಗ ಅಂಥೇಳಿ ಸ್ವಲ್ಪ ನಾನು ಇದಕ್ಕೆಲ್ಲ ನೀಟಾಗಿ ಗೊಬ್ಬರನ ಕೊಟ್ಕೊಂಡು ಬಂದೀನಿ. ಸೊ ಇದು ಕಿಚನ್ ವೇಸ್ಟು, ಕಿಚನ್ ವೇಸ್ಟು ಇದು ನಿನ್ನೆ ಕೊಟ್ಟಿದ್ದು ವರ್ಮಿ ಕಂಪೋಸ್ಟು. ಸೊ ಅಲ್ಲೊಂದಿಷ್ಟು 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 ಹಾಕಿನಿ. ಸೊ ಮೇಲೆ ನೋಡ್ಬೋದು ನೀವೆಲ್ಲ ಏನಿದೆ ಅಂದರೆ ಇದೆಲ್ಲ ಕಿಚನ್ ವೇಸ್ಟ್ ಇದೆ. ಮೊನ್ನೆ ಇವು ಇವೇ ಇದೇ ಗಿಡದ ನಾನು ಕಟಿಂಗ್ ಮಾಡಿದ್ದೆಲ್ಲ ಅವೇ ನೋಡ್ರಿ. ಸೊ ಅದೇ ಗಿಡದ ಕಟಿಂಗ್ ಮಾಡಿದ್ದೆ ನಾನು. ಸೊ ರೀಸೆಂಟಾಗಿಯೇ ಮಾಡೀನಿ. ಫ್ರೆಂಡ್ಸ್, ಇವತ್ತು ಹೂವು ಚೆನ್ನಾಗಿ ಬಂದವ. ಎಲ್ಲದಕ್ಕೂ ಒಂದಿಷ್ಟು ಹೂ ತಕ್ಕೋಬೇಕಂತ ಮಾಡೀನಿ. ಎಷ್ಟು ಬಂದವ ನೋಡ್ರಿ, ಒಂದೇ ಗಿಡದಲ್ಲಿ ಸುಮಾರು ಹೂವುಗಳು ಬಂದವ ನೋಡ್ರಿ ಇವತ್ತು. ಸೊ ಕಟ್ಟಿಂಗು ಪ್ರೂನಿಂಗು ಆದಮೇಲೆ ಸ್ವಲ್ಪ ಗೊಬ್ಬರ ಎಲ್ಲ ಕೊಟ್ಟಿದ್ವಲ್ಲ, ಹಾಗಾಗಿ ಈ ಸತಿ ಸಾಕಷ್ಟು ನೋಡ್ರಿ ಹೂಗಳು ಬಂದವ. ಸೈಜು ಚಲೋ ಬಂದವ ಬ್ಯಾಸ್ಗೆ ಇರೋದ್ರಿಂದ. ಆಮೇಲೆ ಇಲ್ಲೊಂದು ಫ್ಲವರ್, ಇದು ಹಣ್ಣಿನ ಗಿಡ ಐತಲ್ಲ, ಈ ಹಣ್ಣಿನ ಗಿಡದಲ್ಲೂ ಗ್ರೋತ್ ಅಂತೂ ಮಸ್ತ್ ಕಾ ಬಂದದ. ಆದರೆ ಇದರಲ್ಲಿ ಒಂದು ಈ ಮಾರ್ನಿಂಗ್ ಗ್ಲೋರಿ ನೋಡ್ರಿ, ಒಂದು ಸತಿ ಅದು ಬೆಳೀತು ಅಂದ್ರೆ ಬೇರೆ ಗಿಡಗಳಿಗೆ ಅದು ಬೆಳೆಯೋಕ್ಕೆ ಬಿಡಲ್ಲ. ಹಂಗೆ ಅಷ್ಟೇ ತೆಗಿತೀನಿ, ಹಂಗೆ ಸುತ್ಕೊಂಡ್ಬಿಡುತ್ತೆ ಇದ್ರೊಳಗೆ. ಸೊ ಇದು ಮೇನ್ ಬ್ರಾಂಚ್ ಇದು. ಅದು ಹಿಂಗೆ ಊರಿಗೆ ಹೋದಾಗ ನೀರು ಹಾಕ್ಲಾರ್ದಕ್ಕೆ ಒಣಗ್ಬಿಟ್ಟಿತ್ತು ಅದು. ಆಯ್ತು, ಇದು ಗಿಡ ಪೂರ್ತಿ ಹೋಯ್ತು ಅಂದ್ಕೊಂಡಿದ್ದೆ ನಾನು. ಸೊ ಹಾಗೆ ಅದೇ ಕವರಲ್ಲಿ ಇಟ್ಟಾಗ ಮತ್ತು ಅದರಲ್ಲಿ ಗ್ರೋತ್ ಬಂತು. ಗ್ರೋತ್ ಬಂದಾಗ ಮತ್ತೆ ನಾನು ಅದನ್ನು ಇದರಲ್ಲಿ ರಿಪೋರ್ಟಿಂಗ್ ಮಾಡಿದೆ. ಮಾಡಿದ್ಮೇಲೆ ಇವಾಗ ಇದು ಉಳ್ಕೊಂಡ್ರೆ ಆ್ಯಕ್ಚುಲಿ ಇದು ಹಣ್ಣಿನ ಗಿಡನೇ, ಬಟ್ ಯಾವುದಂತ ನಂಗೆ ನೆನ್ಪು ಹೋಗಿದೆ. ಇದೆಲ್ಲ ನಾನು ಜೂನ್ನಾಗ ತೊಗೊಂಡಿದ್ದೆ ಒಂದಿಷ್ಟು ಹಣ್ಣಿನ ಗಿಡಗಳು. ಸೊ ಅದರಲ್ಲಿ ಈ ಗಿಡನೇ ಬೇಡ, ನಾನು ತೆಗೆದುಬಿಡ್ತೀನಿ. ಇದರಲ್ಲಿ ಯಾವುದೂ ಮಾರ್ನಿಂಗ್ ಗ್ಲೋರಿನೇ ಬೇಡ. ಮಾರ್ನಿಂಗ್ ಗ್ಲೋರಿ ಬೆಳೀತಂದರೆ ಏನೆಲ್ಲ ಬೇರೆ ಯಾವ ಗಿಡನೂ ನಾನು ಬೆಳೆಯೋಕ್ಕೆ ಸಾಧ್ಯ ಇಲ್ಲ ಇದರಲ್ಲಿ. ಈ ಮಾರ್ನಿಂಗ್ ಗ್ಲೋರಿ ಎಲ್ಲ ತೆಗಿತೀನಿ. ಇದರಲ್ಲಿ ಒಂದಿಷ್ಟು ಹ್ಯಾಂಗಿಂಗ್ ಇದಾವೆ. ಸೀಡ್ಸ್ ಎಷ್ಟು ಬಿದ್ದಾವಲ್ಲ ಅಷ್ಟು ಇದರಲ್ಲಿ ಹಿಂಗೆ ಬೆಳ್ಕೊಂಬಿಟ್ಟವು ನೋಡಿ.
ಹ್ಞೂ ಆಮೇಲೆ ಇದರಲ್ಲಿನೂ ಇವತ್ತು ಹೂವು ಚೆನ್ನಾಗಿ ಬಂದವ. ಇಷ್ಟು ಹೂಗಳು ನಾನು ತೆಗಿತೀನಿ. ಆಮೇಲೆ ಇಲ್ಲಿ ನೋಡ್ರಿ, ಹೊಸ ಹೂವು ಬಿಟ್ಟ ಬಂದಿದ್ನಲ್ಲ, ಸೊ ಅದರಲ್ಲಿ ಫಸ್ಟ್ ಈ ಥರ ರೆಡ್ ಇರುತ್ತಾ, ಆಮೇಲೆ ಆಮೇಲೆ ಬರ್ತಾ ಬರ್ತಾ ಈ ಥರ ಶೇಡ್ ಆಗುತ್ತೆ ನೋಡ್ರಿ ಇದು. ಸೊ ಎರಡು ಫ್ಲವರ್ ಇಲ್ಲೇ ಇದಾವೆ ಜೊತೆಗೆ. ಆಮೇಲೆ ಇದರಲ್ಲಿ ಈ ಗಿಡದಾಗ ನೋಡ್ರಿ ಎಷ್ಟು ಹಣ್ಣು ಇದೆಲ್ಲ ಬರ್ಲಿಕ್ಕತ್ತಾವ. ಇದಂತೂ ಫುಲ್ ಮೊಗ್ಗಿದಾವೆ ಈ ಸರಿ. ಇಷ್ಟು ಮೊಗ್ಗಂತೂ ಯಾವತ್ತೂ ಇರಲಿಲ್ಲ. ಬಟ್ ನೋಡೋಣ, ಇದೇನು ಕಾಯಿ ಆಗ್ತಾವೋ ಇಲ್ಲ ಗೊತ್ತಿಲ್ಲ, ನೋಡೋಣ. ಫ್ಲವರ್ಸ್ ಅಂತೂ ಭಾಳ ಭಾಳ ಅದಾವೆ ಎಲ್ಲ ಕಡೆ. ಆಮೇಲೆ ಇಲ್ಲೆಲ್ಲ ಫ್ಲವರ್ಸು ಒಂದಿಷ್ಟು ತೆಕ್ಕೊಂಡು ಹೋಗ್ತೀನಿ. ಕ್ಲೀನಿಂಗ್ ಮಾಡಬೇಕು, ನೋಡೋಣ. ಇವಾಗ ಸಾಯಂಕಾಲ ಆದರೆ ಸಾಯಂಕಾಲ ಸ್ವಲ್ಪ ಗಾರ್ಡನ್ ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ಇವಾಗ ಟೈಮ್ ಆಗಿದೆ ನನಗೆ ಬೆಳಗ್ಗೆ ಹೊತ್ತು. ಸ್ವಲ್ಪ ಮನೆಗೆ ಇನ್ನೂ ನಾನು ಟಿಫನ್ ರೆಡಿ ಮಾಡ್ಕೋಬೇಕು. ಟಿಫನ್ ರೆಡಿ ಮಾಡ್ಕೊಂಡು ಹೋಗಬೇಕು. ಸ್ವಲ್ಪ ತಡೀರಿ, ಇನ್ನೊಂದು ಸ್ವಲ್ಪ ಹೂವುಗಳಿದಾವೆ, ಅವಿಷ್ಟು ತಗೊಂಡು. ಸ್ವಲ್ಪ ಬೆಳಗ್ಗೆ ನೀರು ಬಂದಿದ್ವು, ಹಾಗಾಗಿ ಸ್ವಲ್ಪ ನೀರು ಹಾಕೋಕ್ಕೆ ಅದಕ್ಕೆ ನನಗೆ ಟೈಮ್ ಸ್ವಲ್ಪ ಇದಾಯಿತು ಅಷ್ಟೇ. ಆಮೇಲೆ ಇಲ್ಲಿ ಈ ಗಿಡದಲ್ಲಿ ಇನ್ನೇನು ಫ್ಲವರಿಂಗ್ ಸ್ಟಾರ್ಟ್ ಆಗ್ತಾವೆ. ಈಗಾಗಲೇ ಸಣ್ಣ ಸಣ್ಣದು ಇದ್ರದ್ದು ಮೊಗ್ಗು ಥರ ಬರ್ಲಿಕ್ಕತ್ತಾವು. ಇನ್ನೇನು ಫ್ಲವರ್ ಇದರಲ್ಲೂ ಸ್ಟಾರ್ಟ್ ಆಗ್ತವೆ. ಒಂದು ಮಳೆ ಬಿತ್ತಂದರೆ ಸಾಕು, ಇನ್ನೇನು ಫ್ಲವರ್ ಕಂಟಿನ್ಯೂಸ್ ಆಗಿ ಬರ್ತವೆ. ಇನ್ನು ಇದರಲ್ಲಿ ಇರೋಂಥ ಹೂಗಳೆಲ್ಲ ನೋಡ್ರಿ ಎಷ್ಟು ಚೆನ್ನಾಗಿ ಬಂದವು, ಅಷ್ಟು ಒಂದೇ ಸತಿ ಅರಳಿದಾವೆ. ಇದರ ಪಕ್ಕದಲ್ಲಿ ನಿಂತ್ರಂತೂ ಘಮ ಘಮ ಅನ್ನೋ ಅನ್ನುತ್ತಾ. ಸೊ ಇದು ಒಂದು ಸತಿ ಪ್ರೂನ್ ಮಾಡಬೇಕು. ಪ್ರೂನ್ ಮಾಡಿದ್ಮೇಲೆ ಮತ್ತೆ ಒಂದು ಸತಿ ನೀಟಾಗಿ. ಇದು ಸ್ಟಾರ್ಟಿಂಗ್. ಇನ್ನೂ ಕೆಲವೊಬ್ರ ಹತ್ರ ಹೂವು ಬಂದಿಲ್ಲ. ಯಾವ ನನಗೆ ಎಷ್ಟೋ ಜನ ಕೇಳಿದ್ರಿ, ನಮ್ಮ ಹತ್ರ ಇನ್ನೂ ಹೂವೇ ಬರ್ತಾ ಇಲ್ಲರಿ, ನಿಂಬಲ್ಲಿ ಆಲ್ರೆಡಿ ಎಷ್ಟು ಹೂಗಳಿದಾವಲ್ಲ ಅಂತ ಹೇಳಿ. ಸೊ ನನ್ನ ಮೊನ್ನೆ ನಿನ್ನೆ ಒಂದು ವಿಡಿಯೋ ಹಾಕಿದ್ನಲ್ಲ ಮೊನ್ನೆ, ಅದರಲ್ಲಿ ಈ ಪಕ್ಕದ ಮನೆ ಆಂಟಿ ಇಲ್ಲಿ ಬಂದಿದ್ದರು. ಅವರು ಕೇಳಲಿಕತ್ತಿದ್ರು ಗಿಡಗಳಿಗೆ ಎಷ್ಟು ಹೂವು ಆಗ್ಯಾವಲ್ಲ ಅಂಥೇಳಿ, ನಂಗೊಂದಿಷ್ಟು ಕೊಡು ಅಂಥೇಳಿ. ಅವತ್ತು ಅದು ನಾನು ಅದನ್ನು ಎಡಿಟ್ ಮಾಡಿಲ್ಲ, ಸೊ ಹಾಗೇನ ಹಾಕ್ಬಿಟ್ಟಿದ್ದೆ. ಆಮೇಲೆ ಇಲ್ಲೊಂದು ಮೊಗ್ರ ಗಿಡ, ಇದು ಬಳ್ಳಿ ಥರ ಇರೋದ್ರಿಂದ ಇದು ಅಲ್ಲಿತ್ತು, ಅಲ್ಲಿಂದನೇ ಇಲ್ಲಿ ಶಿಫ್ಟ್ ಮಾಡಿ ಇದಕ್ಕೊಂದು ಸ್ವಲ್ಪ ಸಪೋರ್ಟ್ ಕೊಟ್ಟೀನಿ. ಸೊ ಇವತ್ತಿನ ಕೆಲಸ ಇದು. ಆಮೇಲೆ ಇದರಲ್ಲೂ ನೋಡಿ, ಸೊ ಇದು ಅದು ವೆರೈಟಿ ಒಂದೇ. ನೀರು ಹಾಕ್ಲಾರ್ದಕ್ಕೆ ನೋಡ್ರಿ ಇಷ್ಟು. ಹ್ಞೂ ಒಂದಿನ ಸ್ವಲ್ಪ ನೀರು ಏನಾರು ಕೊಡಲಿಲ್ಲ ಅಂದರೆ ಈ ಥರ ಪ್ರಾಬ್ಲಮ್ ಆಗುತ್ತೆ ನೋಡಿರಿ. ಸೊ ಆಲ್ಮೋಸ್ಟ್ ಹೂವು ಮುಗೀತು ಬಂದದ ಈ ಸೀಸನು ಮುಗೀತು. ಆಮೇಲೆ ಫ್ರೆಂಡ್ಸ್, ಇದರಲ್ಲೂ ಒಂದು ಹೊಸ ಈ ಕಟ್ಟಿಂಗ್ ಹಾಕಿದ್ಮ್ಯಾಗ ಇದರಲ್ಲಿ ಫಸ್ಟ್ ಹೂವು ಬಂದದ ಇದರಲ್ಲಿ. ಆಮೇಲೆ ಇದರಲ್ಲಿ ಫಸ್ಟ್ ಹೂ ಬರ್ಲಿಕ್ಕದ, ಫಸ್ಟ್ ಹೂವು ಇಲ್ಲಿ ನೋಡ್ರಿ, ಇನ್ನೂ ಬಿಟ್ಟಿಲ್ಲ. ಇದು ಫಸ್ಟ್ ಹೂ. ನಂಗೆ ಇದು ನೋಡಿ ಭಾಳ ಖುಷಿ ಆಯಿತು. ಸೊ ರಾತ್ರಿ ನಾನು ಹೇಳಿದ್ಮೇಲೆ ಎಲ್ಲದರಲ್ಲೂ ಗೊಬ್ಬರ ಕೊಟ್ಟಿನಿ ಅಂತೇಳಿ ಆ ಗೊಬ್ಬರ ಎಲ್ಲ ನೀಟಾಗಿ ಇಲ್ಲಿ ನೋಡ್ರಿ ಎಲ್ಲದ್ರಾಗ ಹಾಕಿನಿ. ಆಮೇಲೆ ಇವು ಟೊಮಾಟೊ ಗಿಡ ಬಂದಾವ ಇಲ್ಲಿ. ಆಮೇಲೆ ಒಂದಿಷ್ಟು ಬೆಂಡೆ ಗಿಡ ಹಾಕಿದ್ದೆ ಇಲ್ಲಿ, ಬೆಂಡೆ ಬೀಜ ಹಾಕಿನಿ, ಆ ಬೆಂಡೆ ಬೀಜನೂ ಇಲ್ಲಿ ಬಂದವು. ಆಮೇಲೆ ಇವೆಲ್ಲದಕ್ಕೂ ಈಗ ಶಿಫ್ಟ್ ಮಾಡ್ಬೇಕು ನಾನು. ಆಮೇಲೆ ಇಲ್ಲಿ ಮೆಣಸಿನ್ಕಾಯಿ ಬೀಜ ಹಾಕೀನಿ, ಬಂದಿಲ್ಲ. ಇಲ್ಲಿ ಟೊಮಾಟೊ ಹಾಕಿನಿ, ಬಂದವು. ಇದು ದಪ್ಪ ವೆರೈಟಿ, ಅದು ಚೆರಿ ಟೊಮಾಟೊ. ಆಮೇಲೆ ಇಲ್ಲೇನೈತಲ್ಲ ಇದು ಬದನೆ ಬೀಜ, ಈ ಬದನೆ ಬೀಜಗಳು ಹಾಕಿನಿ. ಇದರಲ್ಲಿ ಯಾವ ಚೆನ್ನಾಗಿ ಬೆಳೆದಿರ್ತಾವೆ ಆಲ್ರೆಡಿ ಟ್ರೂ ಲೀವ್ಸ್ ಬರ್ಲಿಕ್ಕತ್ತಾವ, ಚೆನ್ನಾಗಿ ಬೆಳೆದಿರ್ತಾವೆ, ಅವನ್ನ ಈ ಥರ ಎರಡೆರಡು ಶಿಫ್ಟ್ ಮಾಡ್ಕೊತ ಹೋಗ್ತೀನಿ. ಆಮೇಲೆ ಕರಿಬೇವು ಗಿಡದಲ್ಲೂ ಚೆನ್ನಾಗಿ ಗ್ರೋತ್ ಅಂತೂ ಐತ. ಸೊ ಇನ್ನು ಈ ಗಿಡಗಳಲ್ಲಿ ನಿನ್ನೆ ಮೊನ್ನೆ ನಾನು ಸ್ವಲ್ಪ ಕಿಚನ್ ವೇಸ್ಟ್ ಹಾಕಿದ್ದೆ. ಸೊ ಇದಕ್ಕೊಂದು ಸ್ವಲ್ಪ ಸ್ಪ್ರೇ ಮಾಡಬೇಕು. ಸ್ಪ್ರೇ ಮಾಡಿದ್ಮೇಲೆ ಚೆನ್ನಾಗಿ ಇನ್ನೇನು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಅದರಲ್ಲೆಲ್ಲ ಗೊಬ್ಬರ ಕೊಡಬೇಕು ಅವೆಲ್ಲ. ಯಾಕಂದರೆ ನೋಡಿರಿ ನೀವು ಈ ಅರ್ಶಿನ ನಾವು ಹಾರ್ವೆಸ್ಟ್ ಮಾಡಿಲ್ಲ ಅಂದರೆ ಈ ಥರ ಒಣಗ್ತಾ ಬರ್ತದೆ. ಈ ಟೊಮೆಟೊ ಗಿಡ ಅಂತೂ ಎದಕ್ಕೂ ಇಲ್ಲ. ಸೊ ಕೆಲವೊಂದಿಷ್ಟು ಗಿಡಗಳನ್ನು ನಾನು ತೆಗಿಬೇಕು. ಸೊ ಈ ಥರ ಬೆಳೀತು ಅಂದರೆ ಯಾವುದೋ ಗಿಡ ಅಲ್ಲಿ ಬಿಡಲ್ಲ. ಅಲ್ಲಿ ಬೆಂಡೆ ಗಿಡ ಆಲ್ಮೋಸ್ಟ್ ದೊಡ್ಡದಾಗ್ಲಿಕ್ಕತ್ತಾವ. ಡ್ರ್ಯಾಗನ್ ಕಟ್ಟಿಂಗ್ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬೆಳೆದದ ನೋಡಿರಿ. ಆಮೇಲೆ ಇಲ್ಲೊಂದು ಬದನೆ ಗಿಡ ಹಾಕಿದ್ನಲ್ಲ, ಇಲ್ಲೊಂದು ಅಲ್ಲೊಂದು, ಸೊ ಅಲ್ಲೂ ಚೆನ್ನಾಗಿ ಬೆಳೆದ. ಇನ್ನು ಅದೊಂದು ಅದೊಂದು ಪ್ಲಾಟಲ್ಲೂ ಬದನೆ ಗಿಡ ಹಾಕ್ತೀನಿ. ಅದು ಕಲ್ಲಂಗಡಿ ಬಳ್ಳಿ ಇಲ್ಲಿ ಬೆಳೆದಲ್ಲ ಕಲ್ಲಂಗಡಿ ಮಸಕ್ ಮೇಲೆ ನಾನು ತೋರಿಸ್ತೀನಿ ನಿಮ್ಗೆ. ಸೊ ಇಷ್ಟೆಲ್ಲ ಗಿಡಗಳು ಬೆಳಿಲಿಕತ್ತಾವ. ಇನ್ನು ಎಷ್ಟು ನಿನ್ನೆನೇ ಹಾರ್ವೆಸ್ಟ್ ಮಾಡೀನಿ. ಸೊ ಇದು ಲೇಟಾಗಿ ನನ್ನ ಹತ್ರ ಹೂ ಬಂದಾವ, ಚೆನ್ನಾಗಿ ಬಂದಾವ, ಚಂದ ಕಾಣ್ಲಿಕತ್ತಾವು. ಒಂದು ಒಬ್ರೊಬ್ರು ವೀಡಿಯೋ ಮಾಡಿ ಎಡಿಟ್ ಮಾಡಿ ಅವ್ರ ಮಮ್ಮಿಗೆ ಎಷ್ಟು ಹೆಲ್ಪ್ ಮಾಡ್ತಾರೆ ನೋಡಿ.
ಹಾಳಾಗೋಲಿ ಬಿಡು ಅವರೆಲ್ಲ, ಅವ್ರದವ್ರ ಕೆಲಸ ಬೇರೆ, ನಮ್ಮ ಕೆಲಸ.
ಅವ್ರು ಎಷ್ಟು ಗ್ರೋ ಆಗ್ಯಾರ ಗೊತ್ತು, ಎಷ್ಟು ಗ್ರೋ ಆಗ್ಲಿಕತ್ತಾರ ಎಲ್ಲರೂ.
ಹ್ಞೂ, ಗ್ರೋ ಆಲಿ ಬಿಡು.
ನಂದು ಆಲ್ರೆಡಿ ಎಲ್ಲ ಸ್ಟಾರ್ಟ್ ಆಗ್ಯದ, ಅರ್ನಿಂಗ್ ಅದ, ಎಲ್ಲ ಅದ. ಸ್ವಲ್ಪ ಹೆಲ್ಪ್ ಮಾಡಂದ್ರೆ ಮಾಡಲ್ಲ ಅಲ್ರೇನು?
ನಮಗೆ ರೊಕ್ಕ ಕೊಡ್ತೇನೆ, ನೀನು ಹೆಲ್ಪ್ ಮಾಡ್ಬೇಕಂತೇನು? ಹೆಲ್ಪ್ ರೊಕ್ಕ ಕೊಡ್ತಾಳೆ, ಹೆಲ್ಪ್ ಮಾಡ್ತೇನೆ.
ಹೌದೇನು? ನೀನೇ ಎಲ್ಲ ಮಾಡಿ ಹೆಲ್ಪ್ ಮಾಡ್ಕೊಡ್ತೀನಿ.
ರೊಕ್ಕ ಹಾಂ ಶಾಣಕ್ಕೆ. ಈಗ ಬಂದ್ ಮಾಡ್ತೀನಿ ನೋಡ, ಮುಗೀತು ಏಳು ನಿಮಿಷ. Thank you.
So ಇದು ಲಾಸ್ಟ್ ನೋಡ್ರಿ, ಇಲ್ಲಿ ಒಂದು ಹೀರೆಕಾಯಿ ಬಳ್ಳಿ, ಹೀರೆಕಾಯಿ ಬಳ್ಳಿ ಸೌತೆಕಾಯಿ ಬಳ್ಳಿ ಅಲ್ಲಿ ಚೆನ್ನಾಗಿ ಬೆಳೆದವ. ಸೊ ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ.